ಇವು ಡ್ರಿಪ್ ಪೈಪ್ ಬೇರೆ ಬರ್ತಾವು. 2 ತಾಸಿನಾಗ ಅಂದ್ರೆ ಎಲ್ಲ ಹಸಿ ಆದೀತಿ. ಪಾಲಿಹೌಸ್ದಾಗ ಇದ್ರೆ ಚಲೋ. ಏ ಪಿಂಟು ಕಾಕ, ಇದೊಂದು ಡ್ರಿಪ್ ಪೈಪ್ ಸರ್ಸಿಲ್ಲಕ ನೆಟ್ಗ. ಟೆಂಪ್ರೇಚರ್ ಮೇಂಟೈನ್ ಮಾಡ್ತಾವೆ ಪಾಲಿಹೌಸ್ದಾಗ, ಗಾರ್ ಮಾಡ್ತಾವೆ. ಎಟ್ ಲಗುಸ್ ತೋದೈತಿ ನೋಡ್ರಿ ಈ ಕಡೆ. 15 ನಿಮಿಷ ಐತೆ ಈಗ ಹಚ್ಚಿ. ಈಗ ಎಷ್ಟು ನೀರು ಗಾಳಿ ಬಿದ್ದೈತಿ ನೋಡ್ರಿ ಈ ಕಡೆ. 15 ನಿಮಿಷ ಐತಿ ಈಗ. ನೋಡ್ರಿ, ಇದು ಹೆಂಗೆ ತೋದೈತಿ ಈ ಕಡೆ. 15 ನಿಮಿಷ ಪೈಲ ಹಚ್ಚಿದ್ದದು. ಎಲ್ಲ ಮಣ್ಣು ಇಲ್ಲಿ ಮಣ್ಣು ಐದು ಬುಟ್ಟಿ ಒಗದೆವು ಮಡಿಗೆ ಮತ್ತು ಸರ್ಸಿದೆವು. ಪೈಲ ಕತ ಒಗದಿದ್ದು, ಕತ ನಾಲ್ಕು ಬುಟ್ಟಿ ಒಗದು ಸರ್ಸಿದೆವು. ಅದ್ರ ಮ್ಯಾಗ ಮಣ್ಣು ಸರ್ಸಿದೆವು. ಇದು ಪಾಲಿಹೌಸ್ದಾಗ ಮಣ್ಣು ಒಗದ್ರೆ ಚಲೋ, ಕೊಪ್ಪಿ ಮಸಾಲೆ ಕಟ್ಟಿರ್ತೈತಿ ಅದ್ರ ಸಂಬಂಧ.